ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ 2024ರ ಈಗಾಗಲೇ IPL ನಲ್ಲಿ RCB ತಂಡ ಒಂದು ಖರಾಬ್ ಪ್ರದರ್ಶನ ಕೊಡ್ತಾ ಇದ್ದಾರೆ. ಹಾಗಾಗಿ ಇದನ್ನೆಲ್ಲ ಕಂಡು ಇಲ್ಲಿ ಅಂಬತ್ತಿ ರಾಯುಡು ಅವರು, ರೋಹಿತ್ ಶರ್ಮಾ ಅವರು ಈ ತಂಡಕ್ಕೆ ನಾಯಕರಾಗ್ತಾರೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಎಂಬ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆ ನೋಡಿ, ಎಲ್ಲ ನೋಡೋರೆಲ್ಲ ಕೊನೆಯವ್ರಿಗೂ ನೋಡ್ರಿ. ಹೊಸಬ್ರು ಅದಾರೆ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ನಾವು ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕಾದ್ರೆ ಇವಾಗ ಅವರ ಟ್ವಿಟರ್ನ ಆಗಿರ್ಬೋದು, ಹಾಗೆಯೇ ಇನ್ಸ್ಟಾಗ್ರಾಮದಲ್ಲಿ ಆಗಿರ್ಬೋದು, ಅಂಬತ್ತಿ ರಾಯುಡು ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದ ಪ್ರಕಾರ ಇವಾಗ ಚೆನ್ನೈಗೆ ಮತ್ತು RCB ತಂಡಕ್ಕೆ ಮುಂದಿನ ವರ್ಷ ಈ ಎರಡು ತಂಡಗಳಲ್ಲಿ ಒಂದು ತಂಡಕ್ಕೆ ಒಂದು ನಾಯಕರಾಗ್ತಾರೆ ಅಂತ ಒಂದು ಸಂದೇಶ ಕೂಡ ರವಾನಿಸ್ತಾ ಇದ್ದಾರೆ ಅಂಬತ್ತಿ ರಾಯುಡು ಅವರು ಹೇಳಿದ ಪ್ರಕಾರ. ಹಾಗಾಗಿ ನಮ್ಮ RCB ತಂಡ ಈಗಾಗಲೇ 7 ಪಂದ್ಯದಲ್ಲಿ ಒಟ್ಟಾರೆಯಾಗಿ 6 ಪಂದ್ಯ ಸೋತಿದ್ದಾರೆ. ಇವಾಗ ಕ್ವಾಲಿಫೈ ಆಗೋದು ತುಂಬ ಕಷ್ಟ ಇದೆ, ಯಾಕಂದರೆ 7 ಪಂದ್ಯ ಗೆಲ್ಲಬೇಕಾಗುತ್ತೆ. ಈ ರೀತಿಯಾಗಿ ನಮ್ಮ RCB ತಂಡಕ್ಕೆ ಈ ವರ್ಷ ಒಂದು ಖರಾಬ್ ಪ್ರದರ್ಶನದಿಂದ ಹೊರಗಡೆ ಹೋಗಿದ್ದಾರೆ ಅಂತ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಮುಂಬೈ ಕಡೆ ಈಗ ಇವಾಗ 5 ಟ್ರೋಫಿ ಗೆಲ್ಲಿಸ್ಕೊಟ್ಟಿದ್ದಾರೆ. ನಾಯಕರಾದ ರೋಹಿತ್ ಶರ್ಮಾ ಅವರು 5 ಟ್ರೋಫಿ ಗೆಲ್ಲಿಸ್ಕೊಟ್ಟಿದ್ದಾರೆ. ಇವರಿಗೆ ಅಲ್ಲಿ ಪಾಂಡ್ಯ ಅವರನ್ನು ನಾಯಕರಾಗಿ ಮಾಡಿದ್ದು ತುಂಬ ದೊಡ್ಡ ತಪ್ಪಾಗಿದೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಅವರಿಬ್ಬರಲ್ಲಿ ವೈಮನಸ್ಸು ಬರ್ತಾ ಬಂದಿದೆ. ಯಾವ ರೀತಿಯಾಗಿ ವೈಮನಸ್ಸು ಬಂದ ಪಂದ್ಯದಲ್ಲಿ ನೋಡಿರ್ಬೋದು ನೀವು ಕೂಡ. ಒಂದು ಪಂದ್ಯದಲ್ಲಿ ರೋಹಿತ್ ಶರ್ಮಾ ಅವರನ್ನು ಹಾರ್ದಿಕ್ ಪಾಂಡ್ಯ ಅವರು ಬೌಂಡ್ರಿಗೆ ನಿಲ್ಲಿಸಿ ಫೀಲ್ಡಿಂಗ್ ಮಾಡಕ್ಕೆ ಹಚ್ತಾರೆ. ಅದೇ ರೀತಿಯಾಗಿ ನಿನ್ನಿನ ಪಂದ್ಯದಲ್ಲಿ ನೋಡಬೇಕಾದ್ರೆ ನಾವು ಮಧು ಅವರನ್ನು ಟೀಚ್ ಮಾಡುವ ಸಂದರ್ಭದಲ್ಲಿ ರೋಹಿತ್ ಶರ್ಮಾ ಅವರಿಗೆ ಕಡೆಗಣಿಸಿದ್ದಾರೆ. ಈ ಇಮೇಜ್ನಲ್ಲಿ ನೋಡಿರ್ಬೋದು ಯಾವ ರೀತಿಯಾಗಿ ಕಡೆಗಣಿಸಿದ್ದಾರೆ ಅಂತ ಹೇಳ್ಬೋದಾಗಿದೆ. ಹಾಗೇನೆ ಸ್ನೇಹಿತರೆ, ಅಂಬತ್ತಿ ರಾಯುಡು ಅವರು ಹೇಳಿದ ಪ್ರಕಾರ ನಮ್ಮ RCB ತಂಡಕ್ಕೆ ನಾಯಕರಾಗಿ ಬರ್ತಾರೆ ಅಂತ ಒಂದು ಸಂದೇಶವನ್ನು ರವಾನಿಸಿದ್ದಾರೆ. ಒಂದು ಸಂದರ್ಭಕ್ಕೆ RCB ತಂಡಕ್ಕೆ ರೋಹಿತ್ ಶರ್ಮಾ ನಾಯಕರಾಗಿ ಬಂದರೆ ಯಾವ ರೀತಿ ಇರುತ್ತೆ ನಮ್ಮ ತಂಡ, ಕಮೆಂಟ್ ಮಾಡಿರಿ. ಹಾಗೆಯೇ ನೀವು ಕೂಡ ಈ ರೋಹಿತ್ ಶರ್ಮಾ ಅವರು RCB ತಂಡಕ್ಕೆ ನಾಯಕರಾಗಬೇಕಾ ಅಥವಾ ಆಗಬಾರ್ದಾ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಯಾಕಂದರೆ ವಿರಾಟ್ ಕೊಹ್ಲಿ ರೋಹಿತ್ ಶರ್ಮಾ ಕಾಂಬಿನೇಷನ್ ಇರುತ್ತೆ ಅಲ್ಲಿ. ಹಾಗಾಗಿ ನಮ್ಮ RCB ತಂಡ ತುಂಬ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ರೋಹಿತ್ ಶರ್ಮಾ ಅವರು ನಮ್ಮ RCB ತಂಡಕ್ಕೆ ನಾಯಕರಾಗಬೇಕು ಅಂತ ಒಂದು ನಾವು ಹೇಳ್ತೀವಿ. ಅಂಬತ್ತಿ ರಾಯುಡು ಅಂತೂ ಖಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ, RCBಗೆ ನಾಯಕರಾಗ್ತಾರೆ ಅಂತ ಕೂಡ ಒಂದು ಖಡಾಖಂಡಿತವಾಗಿ ಹೇಳ್ತಾರೆ. ಯಾಕಂದ್ರೆ ಮುಂದಿನ ವರ್ಷ ಅವರು ಇವಾಗ ಪರ್ಚೇಸ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಏನಂತೀರಿ ಅಂದ್ರೆ ನಮ್ಮ RCB ತಂಡಕ್ಕೆ ಬರ್ತಾರ ಅಥವಾ ಬರಲ್ಲ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಧನ್ಯವಾದಗಳು ರೀ, ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. Bye bye, take care.